ಧರ್ಮಸ್ಥಳದಲ್ಲೀಗ ಅಸ್ಥಿಪಂಜರಗಳದ್ದೇ ಸುದ್ದಿ ಸದ್ದು. ಅನಾಮಿಕನೊಬ್ಬ ಧುತ್ತಂತ ಎದ್ದು ಬಂದು ನಾನು ಧರ್ಮಸ್ಥಳದಲ್ಲಿ ಅತ್ಯಾಚಾರಕ್ಕೊಳಗಾದ ಕೊಲೆಯಾದ ನೂರಾರು ಶವ ಹೂತು ಹಾಕಿದ್ದೇನೆ, ಬನ್ನಿ ಸಮಾಧಿ ಅಗೀರಿ, ಇದೆಲ್ಲ ಅವರಿಂದಾನೇ ಆಗಿದ್ದು ಅಂತೆಲ್ಲ ಕತೆ ಹೇಳಿದ ಮೇಲೆ ಇನ್ನೊಂದು ಹೊಸ ಕಥೆ ಶುರು ಆಗಿದೆ. ಅದು ಜಿ ಪಿ ಆರ್. ಈ ಜಿ ಪಿ ಆರ್ ಏನಂದರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್. ಅಂದರೆ ಒಂದು ಆರ್ಡಿನರಿ ಮೊಬೈಲ್ನಷ್ಟು ಅಗಲ ದಪ್ಪ ಇರೋ ಇದನ್ನು ಭೂಮಿಯ ಮೇಲೆ ಆಕ್ಟಿವ್ ಮಾಡಿಕೊಂಡು ಹಿಡ್ಕೊಂಡು ಹೋಗ್ತಾ ಇದ್ದರೆ ಎಲ್ಲೆಲ್ಲಿ ಭೂಮಿಯ ಒಳಗೆ ಹೆಣಗಳಿದಾವೋ ಅಸ್ಥಿಪಂಜರ ಇದಾವೋ ಅಲ್ಲೆಲ್ಲ ಕುಯ್ ಕುಯ್ ಅಂತ ಸೌಂಡ್ ಮಾಡುತ್ತೆ. ಅಲ್ಲಿ ಅಗೆದ್ರೆ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ. ಇದನ್ನು ಲಾಯರ್ ರವಿಶಂಕರ್ ಅನ್ನೋರು ಹೇಳ್ತಾರೆ. ಇವರು ಹೇಳೋದು ಯಂತ್ರದ ಬಗ್ಗೆ ಮಾತ್ರ.
ಈಗ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ರಚನೆ ಆದಮೇಲೆ ಏನು ಈ ಹತ್ತು ಹದಿನೈದು ವರ್ಷಗಳ ಹಿಂದೆ ಅನುಮಾನಾಸ್ಪದವಾಗಿ ಹೂತಿಟ್ಟಂತಹ ಈ ಅವಶೇಷಗಳನ್ನ ಆಚೆ ತೆಗೆಯುವಂಥ ಕಾರ್ಯ, ಅಂದರೆ ಸ್ಕೆಲಿಟಲ್ ರಿಮೈನ್ಸ್ ಏನಿರುತ್ತೆ ಅದನ್ನು ಆಚೆ ತೆಗೆಯುವಂಥ ಕಾರ್ಯ, ತದನಂತರ ಅದನ್ನು ಫೊರೆನ್ಸಿಕ್ ಇನ್ವೆಸ್ಟಿಗೇಷನ್ಗೆ ಒಳಪಡಿಸುವಂಥ ಕಾರ್ಯ ಈಗೇನು ಶುರುವಾಗಿದೆ. ಇದು ಏನನ್ನ ತೋರಿಸುತ್ತೆ ಅಂದರೆ, ಮೊದಲನೇದಾಗಿ ಎಕ್ಸಿಕ್ಯೂಟಿವ್ ಫೈಲ್ಯೂರ್ನ ತೋರಿಸುತ್ತೆ. ಎಕ್ಸಿಕ್ಯೂಟಿವ್ ಪೊಲೀಸ್ ಡಿಪಾರ್ಟ್ಮೆಂಟ್ ಕರೆಕ್ಟಾಗಿ ಆಗಿಂದಾಗ್ಗೆ, ಅಂದರೆ ಯಾವಾಗ ಈ ರೀತಿಯಾದಂತಹ ಒಂದು ಪೊಲೀಸ್ ಕಂಪ್ಲೇಂಟ್ ಆಯಿತು ಆಗಲೇ ಅವರು ಕ್ರಮ ತಗೊಂಡು ಅದನ್ನು ಕಾನೂನು ಪ್ರಕಾರವಾಗಿ ಅದನ್ನು ಇತ್ಯರ್ಥ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸುವಂಥ ದಿಕ್ಕಿನಲ್ಲಿ ಕೆಲಸ ಮಾಡಿಲ್ಲ, ಕೇಸ್ಗಳನ್ನೆಲ್ಲ ಮುಚ್ಚಾಕಿದೆ. ಸೊ ಇದೇ ಮುಖ್ಯವಾದಂತಹ ಒಂದು ಕಾರಣ. ಈಗ ಈಗಲೂ ಸಹ ಏನೀಗ ಅವಶೇಷಗಳನ್ನೆಲ್ಲ ಆಚೆ ತೆಗೆಯೋದಕ್ಕೆ ಇಡೀ ಕಾಡನ್ನೇ ಧ್ವಂಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಎನ್ವಿರಾನ್ಮೆಂಟಲ್ ಇಶ್ಯೂಸ್ಗೆ ಅದು ಇದು ಎನ್ವಿರಾನ್ಮೆಂಟ್ ಇಶ್ಯೂಸ್ಗೆ ನಾಂದಿ ಹಾಡುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ಕಾಡನ್ನ ಧ್ವಂಸ ಮಾಡೋ ಎಲ್ಲಂದ್ರಲ್ಲಿ ಲಕ್ಕೊಂಡು ಹೋಗೋದಕ್ಕೆ ಅವಶ್ಯಕತೆ ಏನಿದೆ? ನಮ್ಮಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ, ಹದಿನೈದು ವರ್ಷಗಳಿಂದನೂ ಸಹ ನಮ್ಮಲ್ಲಿ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ಸ್ ಅನ್ನುವಂತಹ ಒಂದು ಟೆಕ್ನಾಲಜಿ ಇದೆ. ಮತ್ತು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಟ್ರೇಸಿಂಗ್ ಅಂತೇಳಿ ಅದಕ್ಕಿಂತ ಮುಂದುವರೆದಂತಹ ಟೆಕ್ನಾಲಜಿನೂ ಸಹ ಇದೆ. ಇದರಲ್ಲಿ ಇದನ್ನು ಉಪಯೋಗಿಸ್ಕೊಂಡು ಇದ್ರ ಕಾಸ್ಟು ಸಹ ಒಂದು ಹದಿನೈದರಿಂದ ಮೂವತ್ತು ಲಕ್ಷದೊಳಗಡೆ ಎಲ್ಲ ಸಿಸ್ಟಮ್ಮೇ ಸಿಗುತ್ತೆ. ಹೀಗಿರಬೇಕಾದ್ರೆ ಏನಕ್ಕೋಸ್ಕರ ನಮ್ಮ ಪೊಲೀಸ್ ಈ ರೀತಿಯಾದಂಥ ಒಂದು ಟೆಕ್ನಾಲಜಿನ ಬಳಸ್ಕೊಂಡು ಕೇಸ್ಗಳನ್ನ ಇತ್ಯರ್ಥ ಮಾಡೋದ್ರಲ್ಲಿ ಪ್ರಯತ್ನ ಬೀಳ್ತಾ ಇಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ.
ಇದನ್ನು ಈಗ ಸುಜಾತಾ ಭಟ್ ಅಂದರೆ ಮೆಡಿಕಲ್ ಕಾಲೇಜು ಓದೋಕೆ ಬಂದು ಧರ್ಮಸ್ಥಳದಲ್ಲಿ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಆ ಅನನ್ಯ ಭಟ್ ಅವರ ತಾಯಿ, ಅವರ ವಕೀಲ ಮಂಜುನಾಥ್ ಈಗ ಎಸ್ ಐ ಟಿಗೇ ಮನವಿ ಪತ್ರ ಮಾಡಿಕೊಂಡಿದ್ದಾರೆ.
ಅನಾಮಿಕಾ ಮಾರ್ಕ್ ಮಾಡಿರೋ ಹದಿಮೂರು ಪಾಯಿಂಟ್ನಲ್ಲಿ ಹತ್ತು ಪಾಯಿಂಟ್ ಅಗೆದು ಬಗೆದು ಆಗಿದೆ. ಸಿಕ್ಕಿರೋದು ಆರನೇ ಪಾಯಿಂಟ್ನಲ್ಲಿ ಮಾತ್ರ. ಅದು ಹೆಣ್ಣಿನ ಶವ ಅಲ್ಲ, ಗಂಡಿನ ಅಸ್ಥಿಪಂಜರ. ಅದು ಸುಮಾರು ನಲವತ್ತು ವರ್ಷ ಹಿಂದಿನದ್ದಂತೆ. ಭೀಮನ ಕತೆ ಫೇಲ್ ಆಗಿದ್ದಕ್ಕೆ ಈ ಕಥೆ ಕಟ್ಟಿದಾರ, ಯಾಕೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಈ ಜಿ ಪಿ ಆರ್ ಮೆಷಿನ್ನಿನ ಕತೆ ಹೇಳಲಾಗ್ತಾ ಇದೆ. ಅಲ್ಲಿಗೆ ಈ ಯಂತ್ರ ತರಿಸಿ ಅಗೆಸಿ ಬಿಡೋಣ ಅಂತಾನೆ ಈ ಯಂತ್ರದ ಕತೆ ಹೇಳ್ತಿದ್ದಾರ ಗೊತ್ತಿಲ್ಲ. ಈ ಮೆಷಿನ್ನಿನ ರೇಟ್ ಎಷ್ಟು ಗೊತ್ತಾ? ಆರ್ಡಿನರಿ ಮೆಷಿನ್ ಅಂದರೆ ಐವತ್ತು ಲಕ್ಷ, ಒಂದೂವರೆ ಕೋಟಿವರೆಗೂ ಇದೆ.